ಮುರುಗಮಲ್ಲ ಬೆಟ್ಟಕ್ಕೆ ಹರಿದು ಬಂದ ಭಕ್ತ ಮಹಾಸಾಗರ. ಚಿಂತಾಮಣಿ ಚಿಂತಾಮಣಿ ತಾಲೂಕಿನಲ್ಲಿರುವ ಪ್ರಸಿದ್ಧ ಸ್ಥಳಗಳಲ್ಲಿ ಮುರುಗಮಲ್ಲ ಬೆಟ್ಟಕ್ಕೆ ಒಂದು ಹಿಂದೂ ಮತ್ತು ಮುಸ್ಲಿಮರ ಪವಿತ್ರ ಸ್ಥಳವಾಗಿರುವ ಮುರುಗಮಲ್ಲ ಬೆಟ್ಟಕ್ಕೆ ಶ್ರಾವಣ ಮಾಸದಲ್ಲಿ ಭಕ್ತ ಮಹಾಸಾಗರ ಹರಿದು ಬರುತ್ತದೆ. ಹಾಗೆಯೇ ಚಿಂತಾಮಣಿ ತಾಲೂಕಿನಲ್ಲಿ ದರ್ಗಾದಲ್ಲಿ ಪ್ರಸಿದ್ಧಿ ಪಡೆದಿರುವ ಮುರುಗಮಲ್ಲ ಬೆಟ್ಟಕ್ಕೆ ಅನೇಕ ಮುಸ್ಲಿಂ ಬಾಂಧವರು ಭೇಟಿ ನೀಡುತ್ತಿರುತ್ತಾರೆ. ಅದರಿಂದ ಚಿಂತಾಮಣಿ ತಾಲೂಕಿನಲ್ಲಿ ಹೆಚ್ಚಾಗಿ ಹೆಸರುವಾಸಿಯಾಗಿದೆ. ಶ್ರಾವಣ ಮಾಸದಲ್ಲಿ ಬೆಟ್ಟದ ಮೇಲಿರುವ ಶ್ರೀ ವೆಂಕಟರಮಣ ಸ್ವಾಮಿ ಸನ್ನಿಧಿಗೆ ಅನೇಕ ಭಕ್ತಾದಿಗಳು ಈ ದೇವರ ಕೃಪೆಗೆ ಪಾತ್ರರಾಗುತ್ತಾರೆ. ವಿಶೇಷವಾಗಿ ಇಲ್ಲಿ ಶ್ರಾವಣ ಮಾಸದಲ್ಲಿ ಅನೇಕ ಭಕ್ತಾದಿಗಳು ಆಗಮಿಸುತ್ತಾರೆ. ಪೂಜಾ ಪುನಸ್ಕಾರಗಳು ಹಾಗೂ ಪ್ರತಿ ಶ್ರಾವಣ ಶನಿವಾರ ಎಲ್ಲ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ನಡೆಯುತ್ತದೆ ಎಂದು ದೇವಸ್ಥಾನದ ಅರ್ಚಕರು ತಿಳಿಸಿದರು. ನವೀನ್ ಕಿರಣ್, ಚಿಂತಾಮಣಿ.
ಬನ್ನಿ ಬನ್ನಿ ಮುಂದೆ ಬನ್ನಿ ಎಲ್ಲರೂ. ಗುರುಭ್ಯೋ ನಮಃ. ಹರಿ ಓಂ. ಸದ್ಗುರು ಪರಬ್ರಹ್ಮಣೇ ನಮಃ. ಇದು ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ ನಾಲ್ಕು ಶನಿವಾರಗಳು ಸ್ಥಿರವಾಸಗಳು ಬಂದಿದೆ. ಈ ನಾಲ್ಕನೇ ವಾರ ಅಮೋಘವಾಗಿ ಇವತ್ತಿನ ದಿನ ಈ ವೆಂಕಟೇಶ್ವರ ಸ್ವಾಮಿಯ ಸನ್ನಿಧಿಯಲ್ಲಿ, ಮುರುಗಮಲೆಯ ಬೆಟ್ಟದ ಮೇಲೆ ಇರ್ತಕ್ಕಂಥ ವೆಂಕಟರಮಣ ಸ್ವಾಮಿ ಸನ್ನಿಧಿಯಲ್ಲಿ ಇವತ್ತು ವಿಶೇಷವಾಗಿರ್ತಕ್ಕಂಥ ಪೂಜಾ ಕೈಂಕರ್ಯಗಳನ್ನೆಲ್ಲ ಹಮ್ಮಿಕೊಂಡಿದ್ವಿ. ಬೆಳಗ್ಗೆ ಭಗವಂತನಿಗೆ ಪಂಚಾಮೃತ ಅಭಿಷೇಕ ಆಗಿ ಅಲಂಕಾರ ಆದಮೇಲೆ ಭಕ್ತಾದಿಗಳ ದರ್ಶನಕ್ಕಾಗಿ ದೇವರನ್ನ ಇಟ್ಟಿದ್ದೀವಿ. ಎಲ್ಲರೂ ಕೂಡ ಭಕ್ತಾದಿಗಳು ದೇವರನ್ನ ದರ್ಶನ ಮಾಡ್ತಾ ಇದ್ದಾರೆ. ಬಂದಿರತಕ್ಕಂಥ ಎಲ್ಲ ಭಕ್ತರಿಗೂ ಕೂಡ ಇವತ್ತಿನ ದಿನ ವಿಶೇಷವಾಗಿರ್ತಕ್ಕಂಥ ಅನ್ನ ಸಂತರ್ಪಣೆಯನ್ನು ಆಯೋಜಿಸಲಾಗಿದೆ. ಎಲ್ಲ ಭಕ್ತಾದಿಗಳು ಕೂಡ ಈ ಒಂದು ಸೇವೆಯಲ್ಲಿ ಪಾಲ್ಗೊಳ್ತಾ ಆ ಭಗವಂತನ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಕಲಿಯುಗ ದೈವವಾಗಿರ್ತಕ್ಕಂಥ ವೆಂಕಟರಮಣ ಸ್ವಾಮಿ ಎಲ್ಲರಿಗೂ ಕೂಡ ಅವರ ಹರಕೆಗಳೇನಿದೆಯೋ, ಅವರ ಕಷ್ಟಗಳೇನಿದೆಯೋ ಅವೆಲ್ಲವನ್ನ ನಿವಾರಣೆ ಮಾಡಿ ಆ ಕಷ್ಟಗಳಿಂದ ಅವ್ರನ್ನೆಲ್ಲ ಮೇಲಕ್ಕೆತ್ತಿ ಅವರಿಗೆ ಶುಭವನ್ನ ಮಂಗಳವನ್ನ ಉಂಟು ಮಾಡಲಿ ಅಂತ ಈ ಮೂಲಕ, ಈ ವಾಹಿನಿ ಮೂಲಕ ನಾನು ನಿಮ್ಮೆಲ್ಲರ ಹತ್ರ ಕೂಡ ಆ ಭಗವಂತನ ಪರವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಸ್ವಾಮಿ, ಎಷ್ಟು ವರ್ಷಗಳಾಯ್ತು ಇಲ್ಲಿ ಪ್ರತಿಷ್ಠಾಪನೆ ಆಗಿ?
ಇಲ್ಲಿ ಪ್ರತಿಷ್ಠಾಪನೆಯಾಗಿ ನಾಲ್ಕೂವರೆ ವರ್ಷಗಳು ಕಳೆದು ಐದನೇ ವರ್ಷ ಆಗಿದೆ. ಐದನೇ ವರ್ಷದಲ್ಲಿ ಮುಂದುವರಿತಾ ಇದೆ. ಇನ್ನೂ ಹೆಚ್ಚಿನ ಭಕ್ತಾದಿಗಳು ಇಲ್ಲಿ ಬರ್ತಾ ಇದ್ದಾರೆ. ಬಂದು ಆ ಭಗವಂತನ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ, ಆತನ ಸೇವೆ ಮಾಡ್ತಾ ಇದ್ದಾರೆ.
ಎಲ್ಲರೂ ಪ್ರತಿ ಶನಿವಾರ ಕೂಡ, ಅಂದ್ರೆ ಶ್ರಾವಣ ಮಾಸದಲ್ಲಿ ಪ್ರತಿ ಶನಿವಾರ ಕೂಡ ಅನ್ನಸಂತರ್ಪಣೆ ಇರುತ್ತೆ. ಹಾಗೆ ಪ್ರತಿ ಶನಿವಾರ ಕೂಡ ಬೆಳಗ್ಗೆ ಏಳು ಗಂಟೆಯಿಂದ ಹತ್ತು ಗಂಟೆವರೆಗೂ ದೇವಸ್ಥಾನದಲ್ಲಿ ದೇವರಿಗೆ ದರ್ಶನಕ್ಕಾಗಿ ಮೀಸಲಿರುತ್ತೆ. ಮತ್ತೆ ಕೂಡ ದೇವರ ದರ್ಶನ ಇರುತ್ತೆ ಸಾಯಂಕಾಲದವರೆಗೂ. ಆದರೆ ಹತ್ತು ಗಂಟೆವರೆಗೂ ಬೆಳಗ್ಗೆ ತೀರ್ಥ ಪ್ರಸಾದ ಎಲ್ಲ ಕೂಡ ಇರುತ್ತೆ. ಎಲ್ಲರೂ ಕೂಡ ಪ್ರತಿ ಶನಿವಾರ ಕೂಡ ಇಲ್ಲಿ ಬರ್ಬೋದು. ಬಂದು ಆ ಭಗವಂತನ ಕೃಪೆಯಲ್ಲಿ ಪ್ರಾಪ್ತರಾಗ್ಬೋದು. ಭಗವಂತನಿಗೆ ಪೂಜೆಯನ್ನು ಕೂಡ ಸಲ್ಲಿಸ್ಬೋದು. ಹಾಗೊಂದು ವೇಳೆ ಯಾರಾದರೂ ಬರೋರಿದ್ರೆ ಎಲ್ಲರೂ ಕೂಡ ಮುಂಚೆನೇ ಕೂಡ ತಿಳಿಸಿದ್ರು ಕೂಡ ಅವ್ರಿಗೆ ಅನುಕೂಲ ಮಾಡಿಕೊಡ್ತೀವಿ. ಪ್ರತಿಯೊಂದು ಕೂಡ ಇಲ್ಲಿ ಅನುಕೂಲ ಆಗುತ್ತೆ. ಅನುಕೂಲ ಆಗಿ ಬರುವಂಥ ಭಕ್ತಾದಿಗಳಿಗೆ ಭಗವಂತನ ಅನುಗ್ರಹ ಆಗಲಿ ಅಂತ ಕೇಳ್ಕೊಂತೀವಿ.
ಸ್ವಾಮಿ, ಶ್ರಾವಣ ಶನಿವಾರನ ಮಾತ್ರನಾ, ಬರೀ ಶ ಪ್ರತಿಯೊಂದು ಶನಿವಾರನೂ ಇರ್ತದ?
ಪ್ರತಿ ಶನಿವಾರದಲ್ಲೂ ಕೂಡ ಇರುತ್ತೆ. ಶ್ರಾವಣ ಮಾಸ ಒಂದೇ ಅಲ್ಲ, ಪ್ರತಿ ಶನಿವಾರದಲ್ಲೂ ಪೂಜೆಗಳಿರುತ್ತೆ. ಹಾಗೆ ಅದಲ್ದಿರ ಜನವರಿ ಮೊದಲನೇ ತಾ- ಜನವರಿ ಒಂದನೇ ತಾರೀಕು, ಅದಲ್ಲದೆ ಮತ್ತೆ ಏಕಾದಶಿ ಏಕಾದಶಿ ಏನಿರುತ್ತೆ ಅಂದ್ರೆ ವೈಕುಂಠ ಏಕಾದಶಿ ಏನಿರುತ್ತೆ, ಆ ವೈಕುಂಠ ಏಕಾದಶಿ ದಿನ ವಿಶೇಷವಾಗಿರ್ತಕ್ಕಂಥ ಪೂಜೆ ಇರುತ್ತೆ. ಹಾಗೆ ಪ್ರತಿ ಶನಿವಾರ ಕೂಡ ಆ ಪೂಜೆ ಇದ್ದೇ ಇರುತ್ತೆ. ಎಲ್ಲ ಶನಿವಾರಗಳು ಕೂಡ ಭಗವದ್ ಭಗವದ್ ಭಕ್ತರು ಬರ್ಬೋದು, ಬಂದು ದೇವರ ಆಶೀರ್ವಾದ ಪಡಿಬೋದು.
ಓಕೆ.